ಸಾಂಸ್ಕೃತಿಕ ನಾಯಕ ಸಮತಾ ನಾಯಕ ಬಸವ ತಂದೆಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಲೋಕ ಕಲ್ಯಾಣಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡ ಕಲ್ಯಾಣದ ಸಮಸ್ತ ಶರಣರ ಅಡಿದ ಭಕ್ತಿಯಿಂದ ಹಣೆ ಮಣೆದು ಶ್ರೀಸಲ್ ಮಸೂತಿಯವರ ತಾಯಿಯವರ ಪುಣ್ಯಸ್ಮರಣೆಯ ನಿಮಿತ್ತ ಸಿದ್ದರಾಮನ ತಪಭೂಮಿ ಸೊನಲಾಪುರದಲ್ಲಿ ಜರುಗುತ್ತಿರುವ ಈ ಬಸವ ತತ್ವ ಸಮಾವೇಶದ ನೇತೃತ್ವವನ್ನು ವಹಿಸಿರುವ ಎಲ್ಲ ಪೂಜ್ಯರಿಗೂ ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೂ ಹಾಗೂ ಈ ಬಸವ ತತ್ವ ಸಮಾವೇಶದಲ್ಲಿ ಭಾಗವಹಿಸಿರುವ ಎಲ್ಲ ಶರಣ ಬಂಧುಗಳಿಗೂ ಕೈ ಮುಗಿದು ತಲೆಬಾಗಿ ಶರಣು ಶರಣಾರ್ಥಿ ಬಂಧುಗಳೇ ಮೀನಾಕ್ಷಿ ಅಕ್ಕವರು ನೇರವಾಗಿ ಆರೋಪ ಮಾಡಿದ್ದಾರೆ ನಿಮ್ಮ ಮೇಲೆ ಸೋಲಾಪುರದವರು ಜಾತಿ ಲಿಂಗಾಯಿತರು ಹಾಗೇ ನಾವು ಅಕ್ಕ ಒಂದು ನೆನಪಿಸಬೇಕು ಇಡೀ ಕಲ್ಯಾಣದ ಚಳವಳಿ ಕಲ್ಯಾಣದಲ್ಲಿ ಜರುಗುತ್ತಿರಬೇಕಾದ್ರೆ ಆ ಚಳವಳಿಗೆ ಶಕ್ತಿ ತುಂಬುವ ನಾಯಕತ್ವ ಸೋಲಾಪುರದೊಳಗೆ ಅದ ಅಂತ ಅಲ್ಲಮ್ಮ ಪ್ರಭುಗಳು ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಸಿದ್ದರಾಮರ ಅದರ ನಂತರ ಈ ಮಹಾರಾಷ್ಟ್ರದ ನೆಲದಲ್ಲಿ ಹುಟ್ಟಿದ ವಾರ್ಕರಿ ಚಳವಳಿ ಅತ್ಯಂತ ಕಲ್ಯಾಣದ ಚಳವಳಿ ನಂತರದ ಅತ್ಯಂತ ವೈಚಾರಿಕ ಚಳವಳಿ ದೊಡ್ಡ ವೈಚಾರಿಕ ಚಳವಳಿ ಅದಕ್ಕೆ ಪ್ರಭಾವ ಬೀರಿದ್ದು ಕೂಡ ಕಲ್ಯಾಣದ ಶರಣರ ಚಳವಳಿನೇ ಸಂತ ನಾಮದೇವ ಆತನ ತಾಯಿ ತವರ್ಮನೆ ಕಲ್ಯಾಣ ಆಗಿರೋದರಿಂದ ಕಲ್ಯಾಣದ ಚಳವಳಿಯಿಂದ ಪ್ರಭಾವಿತನಾಗಿ ಮಹಾರಾಷ್ಟ್ರದಲ್ಲಿ ಮತ್ತೊಂದು ವೈಚಾರಿಕ ಚಳವಳಿಯನ್ನು ಹುಟ್ಟುಹಾಕದ ನೆಲ ಇದೆ ಸಂತ ತುಕಾರಾಮಾದಿಯಾಗಿ ಮಹಾತ್ಮ ಫುಲೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರಬೋಧನ್ ಠಾಕ್ರೆ ಅನೇಕ ವೈಚಾರಿಕ ಚಳುವಳಿಗಾರರ ನೆಲ ಇದು ಅದಕ್ಕೆ ಮುಂದುವರೆದು ಇದೇ ಸೊಲಾಪುರ್ ನೆಲದಲ್ಲಿ ಯಾವ ಬಸವಣ್ಣನವರ ಭಾವಚಿತ್ರವನ್ನು ತೆಗೆದ ಮೇಲೆ ನಾವು ಶವದ ಮೆರವಣಿಗೆ ಮಾಡ್ತೇವಂಥ ಶವಗಳು ಹೊರಟುವುದು ಅಂತ ಹೇಳಿದ್ರಲ್ಲ ಅಕ್ಕವರು ಅದಕ್ಕೆ ಅಡ್ಡ ಪಲ್ಲಕ್ಕಿಗೆ ಕೋರ್ಟಿಂದ ತಡೆ ತಂದಿದ್ದು ಸೋಲಾಪುರದ ನಿವಾಸಿಗಳೇ ಸಿದ್ದರಾಮನನ್ನು ಸಿದ್ದೇಶ್ವರ ಮಾಡಿ ಹೋಮ ಹವನಗಳು ಮಾಡತಕ್ಕಂಥ ಧರ್ಮ ಭ್ರಷ್ಟತೆಗೆ ನಾವೆಲ್ಲ ಇಲ್ಲಿ ಸೋಲಾಪುರದವ್ರು ಮಾತ್ರ ಅಲ್ಲ ಇಡೀ ಲಿಂಗಾಯತ ಸಮುದಾಯನೇ ಹಾಗೆ ಇಳಿದುಬಿಟ್ಟಿದ್ದೀವಿ ಆ ಇಡೀ ಚಳುವಳಿಯ ಆಶಯಗಳು ನಾವ್ಯಾರೂ ಅರ್ಥ ಮಾಡಿಕೊಂಡಿಲ್ಲ ಅಕ್ಕ ಅವ್ರು ಹೇಳಿದ್ರು ದುಡಿಯುವ ವರ್ಗ ಮತ್ತು ಅನುಭೋಗಿಸುವ ವರ್ಗ ಎರಡು ವರ್ಗಗಳಿದ್ದಾವೆ ನಮ್ಮಲ್ಲಿ ಈ ಇಡೀ ಜಗತ್ತು ನಡೆಯುತ್ತಿರೋದು ದುಡಿಯುವ ವರ್ಗದಿಂದ ನಡೆಸ್ತಿರೋರು ದುಡಿಲಾರದಿರೋರು ಅಂತ ಅದಕ್ಕಾಗಿಯೇ ಅವರು ಹದಿನಾರು ಬಗೆಯ ದಾನಗಳನ್ನು ಸನಾತನ ಸಂಪ್ರದಾಯವಾದಿಗಳು ಹಾಕಿದರು ಭಾಳ ಚಂದ ಅದಕ್ಕೆ ಏನಂತ ಷೋಡಶ ದಾನಗಳು ಅಂತ ಎಷ್ಟು ದಾನಗಳ್ರಿ ಹದಿನಾರು ದಾನಗಳು ಒಬ್ಬ ದುಡಿಲಾರದ ಮೈಗಳನ್ನ ನಿಮ್ಮಲ್ಲಿ ದೇವರು ಮತ್ತು ಧರ್ಮದ ಹೆಸರು ಮೇಲೆ ಭಯವನ್ನು ಹುಟ್ಟಿಸಿ ಹದಿನಾರು ಬಗೆಯ ದಾನ ತಗೊಳ್ತಿದ್ದ ನಿಮ್ಮ ಕೈಯಿಂದ ಶರಣರು ಹೇಳ್ತಾರ ದಾನ ದೇವರು ಒಬ್ಬನೇ ಮಾಡ್ತಾನ ಮನುಷ್ಯಗೆ ದಾನ ಮಾಡೋ ಅಧಿಕಾರ ಹಕ್ಕಿಲ್ಲ ಅದಕ್ಕೆ ಆದ್ಯ ವಚನಕಾರರಾದಂಥ ಜೇಡ್ರ ದಾಸಿಮಯ್ಯನವರು ಎಳೆಯ ನಿಮ್ಮ ದಾನ ಬೆಳೆಯ ನಿಮ್ಮ ದಾನ ಅಂತ ಹೇಳ್ತಾರೋ ಅವರು ದಾನಕ್ಕೆ ಪರ್ಯಾಯವಾಗಿ ಶರಣರು ದಾಸೋಹಂತ ತರ್ತಾರೋರು ಈ ಹದಿನಾರು ಬಗೆಯ ದಾನಗಳಲ್ಲಿ ಏನೇನು ಬರ್ತಾ ಹೋಗ್ತದೇನ್ರಿ ಧನ ರಾಕ್ರಿ ಧಾನ್ಯ ಕನಕ ವಸ್ತ್ರ ಬಟ್ಟಿ ಶಯನ ಗಾದಿ ಹಾಸಿಗೆ ಮಲಕ್ಕೊಳಕ್ಕೆ ಚಾಮರ ಛತ್ರಿ ಚಾಮರ ಗಾಳಿ ಬೀಸಗಳ ಘೃತ ತುಪ್ಪ ಎಡಗೈ ಊರಿ ಬಲಗೈಲೆ ಉಳ್ಳಕ್ಕೆ ಬೇಕಲ್ರಿ ತುಪ್ಪ ಅದನ್ನೂ ದಾನದೊಳಗೆ ಅವರು ಮುಂದೆ ಹಾಗೆ ಬೆಳಕೋತ ಬೆಳ್ಕೋತ ಪಟ್ಟಿ ಗೋದಾನ ಭೂದಾನ ಕನ್ಯಾದಾನ ಇಂಥ ಹದಿನಾರು ಬಗೆಯ ದಾನಗಳನ್ನು ಹುಟ್ಟು ಹಾಕಿ ಅದಕ್ಕೆ ಷೋಡಶ ದಾನಗಳು ಅಂತ ಹೆಸರಿಟ್ಟು ನಿಮ್ಮ ಮನೆಯೊಳಗೆ ಮಗ ಹುಡ್ತಂದ್ರೆ ಆ ಮಗು ಹುಟ್ಟಲಿಕ್ಕೆ ಕಾರಣ ಯಾರೀ ಅಪ್ಪ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಹೆತ್ತಕ್ಕಾರು ತಾಯಿ ಮಗುವಿನ ಮುಖ ನೋಡಬೇಕು ನೋಡಬಾರ್ದು ಅಂತ ನಿರ್ಧಾರ ಮಾಡವ ಯಾರೀ ಹತ್ತು ರೂಪಾಯಿ ಪಂಚಾಂಗದವ ನೀವೆಲ್ಲ ಹುಟ್ಟದ ಕೂಡಲೇ ಮೊದಲ ಮಗುನ ಮುಖ ನೋಡಂಗಿಲ್ಲ ಎಲ್ಲಿಗೆ ಹೋಗ್ತೀರಿ ಪಂಚಾಂಗ ಕೆಳವನ್ ಬಳಿ ಹೋಗ್ತೀರಿ ಅವ ಹೇಳ್ತಾನೆ ಏನಂತ ಹೇಳ್ತಾನ ದೋಷದ ಮುಖ ನೋಡುವಂಗಿಲ್ಲ ನೋಡ್ರಿ ಪಂಚಾಂಗದೊಳಗೆ ತಾಯಿ ಮುಖ ನೋಡಬೇಕು ನೋಡಬಾರ್ದು ಅನ್ನೋದು ಮೆನ್ಷನ್ ಮಾಡಿಲ್ಲ ಅವರು ಯಾಕಂದ್ರೆ ತಾಯಿ ಅಂತೂ ಹಾಡದ ಕುಳ್ಳೇ ನೋಡೇ ನೋಡಿರ್ತಾಳೆ ಆ್ಯಪ್ ನೋಡಬೇಕು ಮಾ ನೋಡಬಾರ್ದು ಅವನದೇ ಪಂಚಾಂಗದಾಗ ಸೇರಿಸ್ರ ಭಾಳ ಶಾಣೆತನದಿಂದ ಅದು ನಾವು ನೀವು ಪಂಚಾಂಗ ಕೇಳೋಕೆ ಪ್ಲೇ ದೋಷ ಅದ ಏನು ಮಾಡ್ಬೇಕ್ರಿ ದಾನ ರೀ ಏನು ದಾನ ಮಾಡಬೇಕು ಆಕಳು ದಾನ ಮಾಡಬೇಕು ನಾವು ಆಕಳು ಸಾಕಿಲ್ಲರಿ ಹ್ಯಾಂಗ ಮಾಡೋನು ಅಂದ್ರೆ ನಿಮ್ದು ಆದಾಯ ಏನದ ಗಳಕಿ ಏನದ ಇಂಥದ್ದದ ಅಂದ್ರೆ ನೀವು ಬಂಗಾರ ಆಕಳು ದಾನ ಮಾಡಿರಿ ಅದು ಆಗಲಿಲ್ಲ ಅಂದ್ರೆ ಬೆಳ್ಳಿ ಆಕ್ಳು ದಾನ ಮಾಡಿರಿ ಕೊನೆಗೆ ನೀವೇನು ಕೇಳ್ತೀರಿ ದಾನ ಯಾರಿಗೆ ಮಾಡ್ಬೇಕ್ರಿ ಬಡವ್ರಿಗೆ ಯಾರಿಗಾರ ಮಾಡ್ರೆ ನಡೀತೇನು ಏ ನಡೆಯಂಗಿಲ್ಲ ನಡೆಯಂಗಿಲ್ಲ ನಮಗೇ ಮಾಡಬೇಕು ಐಗಳಿಗೆ ಮಾಡಬೇಕು ಪುರೋಹಿತರಿಗೆ ಮಾಡಬೇಕು ಹಿಂಗೆ ಈ ಮೈಗಳರು ಪರಾವಲಂಬಿಗಳು ಪುರೋಹಿತ ಶಾಹಿಗಳು ಒಂದು ಹತ್ತು ಸಾವಿರ ಜನಸಂಖ್ಯೆ ಇರೋ ಊರೊಳಗೆ ಹದಿನಾರು ಪೂಜೆ ಮಾಡಿದ್ರೆ ಹದಿನಾರು ಬಗೆಯ ವಸ್ತುಗಳು ಅವ್ರ ಮನೆಗೆ ಬಂದು ಬೀಳ್ತೇವೆ ಒಂದು ವರ್ಷ ದುಡಿಲಾರ್ದೆ ಅಂತ ತಿನ್ಬೋದು ಹಿಂದೆ ಮಹಾತ್ಮ ಅವರು ಒಂದು ದೊಡ್ಡ ಕ್ರಾಂತಿ ಮಾಡ್ಯಾರ ಮಹಾರಾಷ್ಟ್ರದೊಳಗೆ ತಮಗೆಲ್ಲ ಗೊತ್ತದೋ ಇಲ್ಲೋ ಗೊತ್ತಿಲ್ಲ ಈ ಎಲ್ಲ ಬಹುಜನರ ಮದುವೆಗಳು ಅವರೇ ಮಾಡಿಸ್ಲಿಕ್ಕೆ ಶುರು ಮಾಡ್ತಾರೆ ಇವರಿಗೆ ದಕ್ಷಿಣ ಕೊಡೋದು ಬೇಡ ನಾವೇ ಮಾಡಿದ್ರ ಆಯಿತು ಅಂಥೇಳಿ ಅವರೇ ಮದುವೆ ಮಾಡಿಸ್ತಾರೆ ತಕರಾರು ತೆಗೀತಾರ್ರೀ ಯಾರು ಪುರೋಹಿತರು ನೀವು ನಿಮ್ಮ ಮದಿ ಬೇಕಾದ್ರೆ ಮಾಡ್ಕೋರಿ ದಕ್ಷಿಣ ನಮಗೆ ಕೊಟ್ಟು ಮಾಡ್ಕೋರಿ ಅಂತ ಅವ್ರ ತಕ್ರಾರ ಏನು ಅದು ಮದಿ ನಿಮ್ಮದು ನೀವು ಮಾಡಿಸ್ಕೋರಿ ಫುಲೆ ಮಾಡ್ತಾನೆ ಮಾಡಲಿ ದಕ್ಷಿಣ ನಮಗೆ ಬರಲಿ ಪಂಚಾಯತಿ ಸೇರ್ತದೆ ರೀ ಇದು ಪಂಚಾಯತಿ ಒಳಗೆ ವಾದ ವಿವಾದ ನಡೀತದೆ ಅಲ್ಲಿ ಕೂತು ಜಜ್ ಹೇಳ್ತಾನೆ ಯಾಕ್ರಿ ಅವರ ಅವ್ರ ಆದಾಯಕ್ಕೆ ನೀವು ಕೊಡಲಿ ಪೆಟ್ಟು ಹಾಕಲಿಕ್ಕೆ ಬೇಕಾದ್ರೆ ನಿಮ್ಮ ಮದಿ ನೀವು ಮಾಡಿಸ್ರಿ ದಕ್ಷಿಣ ಅವ್ರಿಗೆ ಕೊಡ್ರಿ ಅದಕ್ಕೆ ಹೊಲೆಯವ್ರು ಕೇಳ್ತಾರೆ ಒಂದು ಮಾತು ನಿಮ್ಮ ತೀರ್ಪು ಏನದ್ದು ನಿಮ್ಮ ಜಜ್ಮೆಂಟ್ ಖಾಲಿ ಹಾಳಿ ಇದ್ದಂಗದ ಜಜ್ ಕೇಳ್ತಾನೆ ಯಾಕೆ ಖಾಲಿ ಹಾಳಿ ಯಾಕಂದ್ರೆ ನಾ ಒಂದು ಮಾತು ಹೇಳ್ತೀನಿ ಕೇಳ್ರಿ ಈ ಜಗತ್ತಿನಾಗ ಚಪ್ಪಲಿ ಹೊಲೆಯವ್ರು ನಾವು ಬಟ್ಟಿ ಹೊಲೆಯವ್ರ ನಾವು ಬಟ್ಟಿ ಒಗೆಯವ್ರು ನಾವು ಧಾನ್ಯ ಬಿತ್ತವ್ರು ನಾವು ಬೀಸವ್ರು ನಾವು ಈ ಪುರೋಹಿತರು ಒಂದು ಕೆಲಸ ಮಾಡಲಿ ಅವ್ರ ಚಪ್ಪಲಿ ಅವರೇ ಹೊಲ್ಕೊಳ್ಳಿ ರೊಕ್ಕ ನಮಗೆ ಕೊಡಲಿ ಅವ್ರ ಬಟ್ಟಿ ಅವರೇ ಒಕ್ಕೊಳ್ಳಿ ರೊಕ್ಕ ನಮಗೆ ತಂದು ಕೊಡಲಿ ಮಹಾತ್ಮ ಫುಲೆಯವರು ಈ ನೆಲದೊಳಗೆ ಮಾಡಿದಂಥ ಕ್ರಾಂತಿ ಇದು ಮುಂದೆ ಇದು ಮುಂಬೈ ಪ್ರಾಂತ್ಯದ ಸರ್ಕಾರದೊಳಗೆ ಕೋರ್ಟ್ವರೆಗೂ ಹೋಗ್ತತಿ ಕರ್ನಾಟಕದ ಸರ್ ಕಂಬಳಿ ಸಿದ್ದಪ್ಪನವರು ಮುಂಬೈ ಪ್ರಾಂತ್ಯದ ಶಿಕ್ಷಣ ಸಚಿವರಾದರು ಆಗಿದು ಕೋರ್ಟ್ ಒಳಗೆ ಬರ್ತದೆ ಅಲ್ಲೂ ಕೂಡ ಇದೇ ಫೈಸಲ ಆಗ್ತದೆ ಕೋರ್ಟಿನ ವರ್ಡಿಕ್ಟ್ ನಂಬಲ್ ಅದ ಪುರ್ಣೇಶ್ವರಪ್ಪ ಅವ್ರ ಮನೆ ಕಳಿಸೋ ವೆಬ್ಸೈಟಿಂದ ಒಂದು ಲೇಖನ ಅದರ ಕುರಿತು ನಾನು ಅಕ್ಕ ಅಕ್ಕವರು ಈ ಕುರಿತು ಭಾಳಷ್ಟು ಲಿಂಗಾಯತರು ಜಾತಿ ಲಿಂಗಾಯತರಾಗಬಾರ್ದು ನೀತಿ ಲಿಂಗಾಯತರ ಆಗಬೇಕು ಅಂತ ಶ್ರೀಶೈಲ್ ಮಸೂತಿ ಸರು ಒಂದು ದೊಡ್ಡ ಪ್ರಯತ್ನವನ್ನು ಇಲ್ಲಿ ಮಾಡಿದ್ದಾರೆ ಈ ಕಾರ್ಯಕ್ರಮದ ಮೂಲಕ ಇವತ್ತು ನಾವು ಇಲ್ಲಿ ಬಂದವರು ಸೇರಿದವರೆಲ್ಲ ಒಂದು ನಿರ್ಧಾರ ಮಾಡಬೇಕು ಲಿಂಗಾಯತರಾಗೋದು ಅಂದ್ರೆ ಏನ್ರಿ ಮೊದಲನೇದು ಗುಡಿ ಗುಂಡಾರಕ್ಕೆ ಹೋಗೋದು ಬಿಡೋದು ಬಸವಣ್ಣವರೇ ಹೇಳ್ತಾರ ಒಳ್ಳವರು ಶಿವಾಲಯವೋ ಮಾಡುವರು ನಾನೇನು ಮಾಡಲಿ ಬಡವನಯ್ಯ ಅಷ್ಟೇ ಅಲ್ಲರಿ ಸರ್ವಜ್ಞ ಹದಿನೇಳನೇ ಶತಮಾನದಾಗ ಹೇಳ್ತಾನ ಲಿಂಗಾಯತ್ರಿ ಗುಡಿಗೆ ಹೋಗೋ ಸಂಸ್ಕೃತಿ ಅವ್ರು ಅಲ್ಲ ಲಿಂಗಾಯತ್ರಿಗೆ ಗುಡಿ ಇಲ್ಲ ಆಗಿಲ್ಲ ಹೋಗಿಲ್ಲ ಮ್ಯಾಗಿಲ್ಲ ಕೆಳಗಿಲ್ಲ ತಾಗಿಲ್ಲ ತಪ್ಪು ತಡೆ ಇಲ್ಲ ಲಿಂಗಕ್ಕೆ ದೇಗುಲವೇ ಇಲ್ಲ ಸರ್ವಜ್ಞ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ಗುಡಿ ಅಂದ್ರೆ ಏನು ಒಬ್ಬ ಎಜುಕೇಟೆಡ್ ಫೂಲ್ ಒಬ್ಬ ಸುಶಿಕ್ಷಿತ ಮೂರ್ಖ ರೊಕ್ಕ ಕೊಟ್ಟು ಏನೂ ಖರೀದಿ ಮಾಡಲಾರ್ದೆ ಖಾಲಿ ಕೈಲೇ ಬರ್ತಾನಲ್ಲ ಅದೇ ದೇವ್ರ ಗುಡಿ ಅಂತ ಹೇಳ್ತಾರ ದೇವಸ್ಥಾನಗಳು ಶೋಷಣೆಯ ಕೇಂದ್ರಗಳು ಅನಾಚಾರದ ಕೇಂದ್ರಗಳು ಸುಲಿಗೆಯ ಕೇಂದ್ರಗಳು ಲಿಂಗಾಯತ ಧರ್ಮದಲ್ಲಿ ಗುಡಿ ಸಂಸ್ಕೃತಿ ಇಲ್ಲ ಇವತ್ತು ನಾವು ಪ್ರತಿಜ್ಞೆ ಮಾಡೋಣ ಲಿಂಗಾಯತರು ಯಾರೂ ಗುಡಿಗೆ ಹೋಗೋದಿಲ್ಲ ಮೊದಲನೇ ಪ್ರತಿಜ್ಞೆ ಇಲ್ಲಿ ಆಗಬೇಕು ನೀವು ಹೋಗ್ತೀರಿ ಗುಡಿಗೆ ನಾವೇ ಎಲ್ಲ ಕಡೆ ಗುಡಿಗೆ ಹೋಗೋವ್ರಿ ಈ ಕಡೆ ಲಿಂಗಾನೂ ಕಟ್ಕೊಂಡಿರ್ತೀವಿ ಗುಡಿಗೂ ಹೋಗ್ತೀವಿ ಅಂಗಿ ಕಳ್ಕೊಂಡು ಕ್ಯೂನಾಗೆ ನಿಂತಿರ್ತೀವಿ ಬಿಳಿ ಸೀರೆ ಉಟ್ಕೊಂಡು ಹೋಗ್ತೀವಿ ಕರಿ ಬಟ್ಟೆ ಹಾಕೊಂಡು ಹೋಗ್ತೀವಿ ತಲಿ ಬೋಳ್ಸ್ಕೊತೀವಿ ಲಿಂಗಾಯತರು ಲಿಂಗಾಯತರಾಗಕ್ಕಿಂತ ಬೇರೆ ಬೇರೆ ಏನೇನೋ ಈಗ ಆ ಕೂದಲು ನೀವೇನು ಕೊಟ್ಟಿರ್ತಿರಲ್ಲ ತಲಿ ಇನ್ನ ಗುಡಿ ಹೊರಗೆ ಬಂದಿರಲ್ಲ ಐದು ಸಾವಿರ ರೂಪಾಯಿ ಒಂದು ಕಿಲೋದಂಗೆ ಮಾರ್ತದ ನೆನಪದ ನಿಮಗೆ ರೀ ಒಂದು ಕಿಲೋ ಕೂದಲು ನೀವು ತಲೆಮಿಂದ ಕೊಟ್ಟಿದ್ದು ನಿಮ್ಮೆದರೆ ಮಾರಾಟ ಮಾಡ್ತಾರೆ ಅದಕ್ಕೆ ದೇವಸ್ಥಾನ ಅಂದ್ರೆ ಸುಲಿಗೆ ಕೇಂದ್ರಗಳು ವ್ಯಾಪಾರದ ಕೇಂದ್ರಗಳು ಅಂತ ಹೇಳೋರು ದಾರ್ಶನಿಕರು ಒಂದು ಕಿಲೋ ಕೂದಲಕ್ಕೆ ಐದು ಸಾವಿರ ಆದರೂ ಒಬ್ಬ ರೈತ ಒಂದು ವರ್ಷ ಇಡೀ ತನ್ನ ಹೊಲದಾಗ ರೀ ಕಬ್ಬ ಆ ಕಬ್ಬು ಎಷ್ಟು ರೂಪಾಯಿಗೆ ಟನ್ ಹೋಗ್ತದ್ರಿ ಎರಡು ಸಾವಿರದಿಂದ ಮೂರು ಸಾವಿರ ಎಷ್ಟು ಸಲ ನೀವು ಫ್ಯಾಕ್ಟ್ರಿ ಮಾಲಕರು ಕೂಡ ಹೋಗಿ ಹೋಗಿ ಮಾತುಕತೆ ಆಡಬೇಕು ಅಕ್ಕವ್ರು ಹೇಳಿದ್ರಲ್ಲ ನಮ್ಮ ಉತ್ಪನ್ನಕ್ಕೆ ನಾವು ಬೆಲೆ ನಿರ್ಧಾರ ಮಾಡೋದು ರೈತನಿಗ ಅಧಿಕಾರ ಇಲ್ಲ ಬಂಡವಾಳ ಶಾಹಿಗಳ ಹತ್ರ ಹೋಗ್ಬೇಕು ನೀವು ಒಂದು ಟನ್ ಕಬ್ಬು ನಿಮ್ಮ ರಕ್ತ ಬೆವರು ಎಲ್ಲ ಸುರಿಸಿ ನೀವು ಮಾಡಿದ್ದು ಕೇವಲ ಎರಡು ಸಾವಿರದ ಏಳ್ನೂರಿಂದ ಮೂರು ಸಾವಿರ ರೂಪಾಯಿಗೆ ಒಂದು ಟನ್ ಹೋದ್ರೆ ಮೈಗಳ್ರ ಕೂತು ಏನು ವ್ಯಾಪಾರ ಇಟ್ಕೊಂಡಾರಲ್ಲ ದೇವಸ್ಥಾನದಾಗ ನಿಮ್ಮ ಕೂದಲು ತೊಗೊಂಡಿದ್ದ ಐದು ಸಾವಿರ ರೂಪಾಯಿಗೆ ಒಂದು ಕಿಲೋ ನಂಗೆ ಅವ್ರು ಮಾರ್ತಾರೆ ಭಾಳ ಎಚ್ಚರಿಕೆಯಿಂದ ಲಿಂಗಾಯತರು ದೇವಸ್ಥಾನಕ್ಕೆ ಹೋಗಬೇಕೋ ಹೋಗಬಾರ್ದು ಪಂಚಾಂಗ ಕೇಳಬೇಕೋ ಕೇಳಬಾರ್ದು ನಮ್ಮ ಮಾತು ಯಾರ್ದು ಕೇಳಬೇಡ್ರಿ ನೀವು ವಚನಗಳು ಸಾಧ್ಯ ಆದರೂ ಓದ್ರಿ ಕನ್ನಡ ಓದ್ಲಿಕ್ಕೆ ಬರಲಿಲ್ಲ ಅಂದ್ರೆ ಒಳಗೂ ಕೂಡ ವಚನಗಳು ಅನುವಾದಗೊಂಡಾವ ವಚನ ಏನು ಹೇಳ್ತದ ಅಷ್ಟನ್ನು ನಾವು ಮಾಡಿದ್ರೆ ಸಾಕು ಲಿಂಗಾಯತರಾಗ್ಲಿಕ್ಕೆ ಸಾಧ್ಯ ಅದ ಅನ್ನುವಂಥ ಮಾತನ್ನು ಹೇಳ್ತಾ ಮಸೂತಿ ಸರ್ ಭಾಳ ಉತ್ಸಾಹದಿಂದ ಸೊಲಾಪುರ ನಗರದಲ್ಲಿ ಬಸವ ತತ್ವದ ಸಮಾವೇಶವನ್ನು ಮಾಡಿದ್ದಾರೆ ತಾವೆಲ್ಲರೂ ಬಸವಾಯಿತರಾಗರಿ ಲಿಂಗಾಯತರಾಗರಿ ಅನ್ನುವ ಕರೆಯನ್ನು ಕೊಡ್ತಾ ಬಸವ ತತ್ವ ಯಾರು ಭಾಳ ಗಟ್ಟಿಯಾಗಿ ಪ್ರತಿಪಾದನೆ ಮಾಡ್ಯಾರ ಅವರಿಗೆಲ್ಲ ಭಾಳ ದುಃಖದ ಸಂಗತಿಗಳೇ ಆಗ್ಯಾವ ಹಿಂದೆ ನೆಡ್ಕೊಂಡಿದ್ದವು ಬಸವಾದಿ ಶಿವಶರಣರು ಕೂಡ ಕಲ್ಲಿನ ಮುಳ್ಳಿನ ಮೇಲೆ ನಡೀಬೇಕಾಯ್ತು ಇವತ್ತಿಗೂ ಯಾರ್ಯಾರು ಬಸವತತ್ವದಾಗ ಅದಾರ ಅವರಿಗೆಲ್ಲ ದೊಡ್ಡ ತೊಂದರೆಗಳೇ ಅದಾವ ಅಂಥದ್ರಲ್ಲಿ ಅಕ್ಕಲ ಕೋಟಿಯ ಸಿದ್ಧ ಶರಣರನ್ನ ನಾವು ನೆನೆಸ್ಕೊಳ್ಬೇಕಾಗ್ತದೆ ತಮಗೆ ಎಷ್ಟು ಮಂದಿಗೆ ಗೊತ್ತದ ಅವ್ರ ಹೆಸರು ಗೊತ್ತಿಲ್ಲ ನನಗೆ ಒಂದು ಘಟನೆ ಹೇಳ್ತೀನಿ ನಾನು ಹಿಂದೆ ಬ್ರಿಟಿಷ್ ಸರ್ಕಾರದೊಳಗೆ ಜನಗಣತಿ ಆರಂಭ ಆಗ್ತದೆ ಜನಗಣತಿ ಆರಂಭ ಆದಾಗ ಪುಣೆಯ ಒಂದು ಜನಗಣತಿ ಅಧಿಕಾರಿ ಒಂದು ನೋಟಿಸ್ ಹೊರಡಿಸ್ತಾರೆ ಜಾಹೀರಾತು ಕರಪತ್ರ ಹೊರಡಿಸ್ತಾರೆ ಆ ಕರಪತ್ರದಾಗ ಲಿಂಗಾಯತರನ್ನು ನಾಲ್ಕು ಭಾಗ ಆಗಿ ವರ್ಗೀಕರಣ ಮಾಡಿದ್ರು ಅವರು ಆಣೆವಾರು ಲಿಂಗಾಯಿತರು ಅಂತ ಅದಕ್ಕೆ ಕರೀತಾರೆ ಒಂದಷ್ಟು ಭಾಳ ದೊಡ್ಡ ದೊಡ್ಡ ಜಾತಿಯವ್ರಿಗೆ ಎಲ್ಲಿ ಹಾಕಿದ್ರಿ ಒಂದು ರೂಪಾಯಿ ಲಿಂಗಾಯ್ತರು ಅದಕ್ಕಿಂತ ಸ್ವಲ್ಪ ಕೆಳಗಿನವ್ರಿಗೆ ಎಂಟಾಣೆ ಲಿಂಗಾಯ್ತರು ಅದಕ್ಕಿಂತ ಸ್ವಲ್ಪ ಕೆಳಗಿನವ್ರಿಗೆ ರೀ ನಾಲ್ಕಾಣೆ ಲಿಂಗಾಯ್ತರು ಅಂತ ಇದು ಅಕ್ಕಲ್ಕೋಟೆ ಶರಣರ ಕಣ್ಣಿಗೆ ಬೀಳ್ತದೆ ಪ್ರತಿಭಟನೆ ಮಾಡ್ತಾರೆ ಅವರು ಬಸವಧರ್ಮದೊಳಗೆ ಜಾತಿಗಳಿಲ್ಲ ಜಾತಿ ಭೇದ ಇಲ್ಲ ಇದು ಆಯಿತು ಪುಣೆಗೆ ಹೋಗ್ತಾರೆ ಅವರು ಬ್ರಿಟಿಷ್ ಅಧಿಕಾರಿಗೆ ಭೇಟಿ ಆಗ್ತಾರೆ ಅವ ಹೇಳ್ತಾನ ನಿಮ್ಮ ಸಮಾಜದ ದೊಡ್ಡ ಲೀಡರ್ ಅದನಲ್ಲಪ್ಪ ಸೋಲಾಪುರದಾಗ ಲಿಂಗಿ ಬ್ರಾಹ್ಮಣ ಪ್ರಕಾಶನ ಸಂಸ್ಥೆ ತೆಗೆದು ಬಸವ ಚರಿತ್ರೆಯನ್ನು ಹಾಳು ಮಾಡ್ಲಿಕ್ಕೆ ರೊಕ್ಕ ಕೊಟ್ಟಲ್ಲ ವಾರದ ಮಲ್ಲಪ್ಪ ಅವನಿಗೆ ಹೋಗಿ ಕೇಳ್ರಿ ಅಂತ ಹೇಳ್ತಾನ ಶರಣರ ಅಲ್ಲಿಗೆ ಬರ್ತಾರ ಅಕ್ಕಲಕೋಟೆ ಶರಣರು ವಾರದ ಮಲ್ಲಪ್ಪ ಕೇಳ್ತಾರೆ ಏನು ನಡಿ ನಡಿ ಒಳಗೆ ಏನದ ಅದು ಬರೆದು ಕೊಟ್ಟಿನ ಹೋಗಂತಾರ ಅಷ್ಟಕ್ಕೆ ಬಿಡೋದಿಲ್ಲರಿ ಅಕ್ಕಲಕೋಟ ಶರಣರು ಇದೊಂದು ಯುದ್ಧವಾಗಿ ಒಂದು ಸಮರವಾಗಿ ತಗೊಂಡು ಬೆಳಗಾವಿ ಒಳಗೆ ಒಂದು ದೊಡ್ಡ ಸಭೆ ಸೇರಿಸ್ತಾರೆ ಮೂರು ದಿವಸ ಸಭೆ ನಡೀತೈತಿ ದೊಡ್ಡ ದೊಡ್ಡ ಜಗದ್ಗುರುಗಳು ಬರ್ತಾರೆ ಲಿಂಗಾಯ ಧರ್ಮದಾಗ ಜಾತಿ ಅದ ಒಂದು ಕಡೆ ಇಲ್ಲನೋರು ಒಂದು ಕಡೆ ವಚನದ ಮೇಲೆ ನೀವು ಅದನ್ನು ಸಾಬೀತು ಮಾಡಬೇಕು ಅಂದಾಗ ಯಾರಿಗೂ ಮಾಡೋಕ್ಕಾಗಲ್ಲ ಕೊನೆಗೆ ಲಿಂಗರಾಜ್ ದೇಸಾಯಿ ಅವರು ಬಂದು ವಾರದ ಮಲ್ಲಪ್ಪ ಅವರಿಗೆ ಹೇಳಿಸಿ ಇಲ್ಲ ಲಿಂಗಾಯತರೊಳಗೆ ಜಾತಿ ವ್ಯವಸ್ಥೆ ಇಲ್ಲ ಎಲ್ಲರೂ ಒಂದೇ ಹಾಂಗೆ ಬರೆದು ಕೊಡ್ರಿ ನೀವು ಬ್ರಿಟಿಷ್ ಅಧಿಕಾರಿಗೆ ಅಂತ ಹೇಳಿದಾಗ ಮತ್ತದು ಹೋಗ್ತದೆ ಇದು ಯಾರು ಹೋರಾಟದಿಂದ ಆಗಿದ್ರಿ ಅಕ್ಕಲಕೋಟ ಶರಣರು ರೇವಣಸಿದ್ದ ಶರಣರು ಮುಂದೆ ನಾವೇನು ಮಾಡಿದ್ವಿ ಲಿಂಗಾಯತರಲ್ಲಿ ಮ್ಯಾಗಿನ ವರ್ಗದವರು ಅವರಿಗೆ ತ್ರಾಸು ಕೊಟ್ವಿ ಅವರು ಬಸವ ತತ್ವನೇ ಬಿಟ್ಟು ಸಿದ್ಧಾರೂಢರು ಭಕ್ತರಾದರು ಬಸವತತ್ವಕ್ಕೆ ಹೋಗೋರಿಗೆ ಈ ಸವಾಲುಗಳು ಸಹಜವಾದವು ಬಸವತತ್ವ ಅನ್ನೋದೇ ಕಲ್ಲ ಮುಳ್ಳಿನ ದಾರಿ ನಾವೆಲ್ಲ ಅದಕ್ಕೆ ಸಜ್ಜಾಗಬೇಕು ಕಲ್ಲ ಮುಳ್ಳ ಈ ಕಡೆ ಎತ್ತಿಟ್ಟು ನಡೆಯುವ ಧೈರ್ಯ ದೃಢ ಸಂಕಲ್ಪ ಮಾಡ್ಕೋಬೇಕು ಅಂತ ಹೇಳ್ತಾ ನನ್ನನ್ನು ಕರೆಸಿ ಇಲ್ಲಿ ಮಾತನಾಡುವ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಕೇಳಿದ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಕೈ ಮುಗಿದು ತಲೆ ಬಾಗಿ ಶರಣ ಶರಣಾರ್ಥ